ಒಂದು ಪರ್ವತದ ಹತ್ತಿರದ ಸಣ್ಣ ಹಳ್ಳಿಯ ಬಳಿ ಒಂದು ಚಿಕ್ಕ ಗುಬ್ಬಚ್ಚಿ ವಾಸಿಸುತ್ತಿತ್ತು. ಅದಕ್ಕೆ ತೆರೆದ ಆಕಾಶಕ್ಕಿಂತ ಮಿಗಿಲಾದ ಸಂತೋಷವೇ ಇರಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಅದು ಮರಗಳಿಗಿಂತಲೂ ಎತ್ತರಕ್ಕೆ ಹಾರುತ್ತಿತ್ತು. ಗಾಳಿ ಅದರ ಸ್ನೇಹಿತ, ಮೋಡಗಳು ಅದರ ಮನೆ ಮತ್ತು ಅದರ ಹೃದಯ ಸಂಪೂರ್ಣವಾಗಿ ಸ್ವತಂತ್ರವಾಗಿತ್ತು. ಆದರೆ ಒಂದು ದಿನ ಭೀಕರವಾದ ಬಿರುಗಾಳಿ ಬೀಸಿತು. ಆಕಾಶವೆಲ್ಲ ಕಪ್ಪು ಮೋಡಗಳಿಂದ ತುಂಬಿತು. ಮಿಂಚು, ಗುಡುಗು ಎಲ್ಲವೂ ಭಯಾನಕವಾಗಿತ್ತು. ಗುಬ್ಬಚ್ಚಿ ಆ ಬಿರುಗಾಳಿಯ ಮಧ್ಯೆ ಹಾರಲು ಪ್ರಯತ್ನಿಸಿತು. ಆದರೆ ಅಚಾನಕ್ ಮಿಂಚಿನ ತೀಕ್ಷ್ಣ ಬೆಳಕು ಅದರ ಹತ್ತಿರವೇ ಬಿದ್ದಿತು. ಗಾಳಿ ಅದನ್ನು ಎಲೆಯಂತೆ ಎಡಬಿಡದೆ ಎಸೆದು ಹಾಕಿತು. ಅದು ನೆಲಕ್ಕೆ ಬಿದ್ದು ಹೋಯಿತು. ಕಣ್ಣು ತೆರೆದಾಗ ಅದರ ರೆಕ್ಕೆಗಳು ಭಾರೀ ನೋವು ಕೊಡುತ್ತಿತ್ತು. ಹಾರಲು ಪ್ರಯತ್ನಿಸಿತು, ಆದರೆ ಆಗಲಿಲ್ಲ. ರೆಕ್ಕೆಗಳು ದುರ್ಬಲವಾಗಿದ್ದವು, ಜೀವವಿಲ್ಲದಂತೆ ಕಂಡವು. ದಿನಗಳು ವಾರಗಳಾಗಿ ಬದಲಾಯಿತು. ಒಂಟಿ ಮರದ ಕೆಳಗೆ ಕುಳಿತು ಇತರೆ ಪಕ್ಷಿಗಳು ಸ್ವತಂತ್ರವಾಗಿ ಹಾರುವುದನ್ನು ಅದು ನೋಡುತ್ತಿತ್ತು. ತನ್ನೊಳಗೆ ನಿಧಾನವಾಗಿ ಕೇಳಿತು, ನನ್ನಿಂದ ಏನು ತಪ್ಪಾಯಿತು? ನನ್ನ ರೆಕ್ಕೆಗಳನ್ನು ವಿಧಿ ಏಕೆ ಕಿತ್ತುಕೊಂಡಿತು? ಅದರ ಧ್ವನಿಯಲ್ಲಿ ನೋವು ಮಾತ್ರವಿತ್ತು. ಕಣ್ಣುಗಳಲ್ಲಿ ಯಾವುದೇ ಆಸೆ ಉಳಿದಿರಲಿಲ್ಲ. ಒಂದು ಬೆಳಿಗ್ಗೆ ಒಬ್ಬ ಸನ್ಯಾಸಿ ಆ ಮರದ ಹತ್ತಿರ ಹಾದು ಹೋಗುತ್ತಿದ್ದ. ಅವನು ಆ ಚಿಕ್ಕ ಗುಬ್ಬಚ್ಚಿಯನ್ನು ಗಮನಿಸಿದ. ಮೃದು ಧ್ವನಿಯಲ್ಲಿ ಕೇಳಿದನು, ನೀನು ಇಷ್ಟು ದುಃಖವಾಗಿರುವುದಕ್ಕೆ ಕಾರಣವೇನು? ಗುಬ್ಬಚ್ಚಿ ನಿಧಾನವಾಗಿ ಹೇಳಿತು, ನಾನು ಆಕಾಶದಲ್ಲಿ ಎತ್ತರಕ್ಕೆ ಹಾರುತ್ತಿದ್ದೆ. ಇಂದು ನಾನು ನನ್ನನ್ನು ಎತ್ತಿಕೊಳ್ಳಲೂ ಆಗುತ್ತಿಲ್ಲ. ನನ್ನ ಜೀವನಕ್ಕೆ ಅರ್ಥವೇ ಉಳಿದಿಲ್ಲ. ಸನ್ಯಾಸಿ ನಗುತ್ತಾ ಶಾಂತ ಕಣ್ಣುಗಳಿಂದ ಹೇಳಿದನು, ನೀನು ಹಾರಲು ಸಾಧ್ಯವಿಲ್ಲದಿದ್ದರೆ ಏನು, ನಡೆಯಬಹುದಲ್ಲವೇ? ನಿನ್ನ ಕಾಲುಗಳಿಗೂ ಭೂಮಿಯನ್ನು ತಿಳಿಯಲು ಅವಕಾಶ ಕೊಡಬೇಕು. ಗುಬ್ಬಚ್ಚಿಗೆ ಆ ಮಾತು ಆಘಾತವಾಗಿತ್ತು. ನಡೆಯಬೇಕೆ? ನಾನು ಪಕ್ಷಿ, ಪಕ್ಷಿಗಳು ನಡೆಯುವುದಿಲ್ಲ. ಸನ್ಯಾಸಿ ಅದನ್ನು ತೀವ್ರವಾಗಿ ನೋಡಿ ಹೇಳಿದನು, ಒಂದು ದಾರಿ ಮುಚ್ಚಿದಾಗ ಮತ್ತೊಂದು ದಾರಿ ತೆರೆಯುತ್ತದೆ. ನೋಡಲು ನೀನು ಸಿದ್ಧವಾಗಿರಬೇಕು. ಅಷ್ಟು ಹೇಳಿ ಅವನು ಅಲ್ಲಿಂದ ಹೊರಟು ಹೋದ. ಗುಬ್ಬಚ್ಚಿ ಬಹಳ ಸಮಯ ಯೋಚಿಸಿತು. ಆ ಮಾತುಗಳು ಅರ್ಥವಾಗಲಿಲ್ಲ. ಆದರೆ ಅವು ಅದರ ಹೃದಯದಲ್ಲಿ ಉಳಿದವು. ಆ ರಾತ್ರಿ ನಕ್ಷತ್ರಗಳ ಕೆಳಗೆ ಕುಳಿತು ತಾನೇ ತನ್ನೊಡನೆ ಹೇಳಿಕೊಂಡಿತು, ಒಮ್ಮೆ ಪ್ರಯತ್ನಿಸಿ ನೋಡಬೇಕು. ಮುಂದಿನ ಬೆಳಿಗ್ಗೆ ಅದು ತನ್ನ ಮೊದಲ ಹೆಜ್ಜೆ ಇಟ್ಟಿತು. ಅದು ಚಿಕ್ಕ, ನಿಧಾನವಾದ, ನೋವು ತರುವ ಹೆಜ್ಜೆಯಾಗಿತ್ತು.
ಪ್ರತಿದಿನ ಸ್ವಲ್ಪ ಸ್ವಲ್ಪ ಮುಂದೆ ನಡೆಯತೊಡಗಿತು. ನಡೆಯುತ್ತಾ ಹೊಸದನ್ನು ನೋಡಿತು. ಕಲ್ಲುಗಳ ಮಧ್ಯೆ ಅರಳಿದ ಸಣ್ಣ ಹೂಗಳು, ಆಹಾರ ಹೊತ್ತೊಯ್ಯುವ ಚಿಟ್ಟೆಗಳು, ಇಲಿ, ಆಮೆ, ಕಪ್ಪೆಗಳು ಎಲ್ಲರೂ ಅದನ್ನು ಸ್ವಾಗತಿಸಿದರು. ನೆಲದ ಮೇಲೆ ಬಿದ್ದ ಹಣ್ಣುಗಳು, ಹಾರುವಾಗ ಕಾಣದಿದ್ದ ಆಹಾರಗಳು, ಇವುಗಳೆಲ್ಲ ಅದರ ಬದುಕಿನಲ್ಲಿ ಹೊಸ ಅರ್ಥ ತಂದವು. ನಡೆಯುತ್ತಾ ಹೋಗುತ್ತಿದ್ದಂತೆ ನೆಲದ ಮೇಲೆ ಕಾಲುಗಳ ಶಬ್ದ, ಮರಗಳ ನೆರಳು, ಮುಖಕ್ಕೆ ತಾಕುವ ತಂಪಾದ ಗಾಳಿ, ಇವೆಲ್ಲವನ್ನೂ ಅದು ಪ್ರೀತಿಸಲು ಶುರು ಮಾಡಿತು. ಅದರ ಹೃದಯ ಶಾಂತವಾಯಿತು. ನಾನೇ ಏಕೆ ಎಂಬ ಪ್ರಶ್ನೆ ನಿಂತು ಧನ್ಯವಾದಗಳು ದೇವರೇ ಎಂಬ ಮಾತು ಶುರುವಾಯಿತು. ವಾರಗಳು ಕಳೆದು ಹೋದವು. ಒಂದು ಬೆಳಿಗ್ಗೆ ರೆಕ್ಕೆಗಳಲ್ಲಿ ವಿಚಿತ್ರವಾದ ಬಿಸಿ ಅನುಭವವಾಯಿತು. ನಿಧಾನವಾಗಿ ರೆಕ್ಕೆಗಳನ್ನು ಚಾಚಿತು. ಇನ್ನು ನೋವು ಇರಲಿಲ್ಲ. ಒಮ್ಮೆ, ಎರಡು ಬಾರಿ ರೆಕ್ಕೆ ಬೀಸಿತು. ಅಚಾನಕ್ ನೆಲದಿಂದ ಮೇಲೇರಿತು. ಆಕಾಶ ಈಗ ಹೊಸದಾಗಿ ಅನುಭವವಾಯಿತು, ಮೃದುವಾಗಿ, ದಯೆಯಿಂದ. ಈಗ ಅದಕ್ಕೆ ಗಾಳಿಯ ಹಿಂದೆ ಓಡಬೇಕೆಂಬ ಆಸೆ ಇರಲಿಲ್ಲ. ನಿಧಾನವಾಗಿ, ಶಾಂತವಾಗಿ ಹಾರಿತು. ಆಗ ಮತ್ತೆ ಸನ್ಯಾಸಿಯನ್ನು ಕಂಡಿತು. ಅವನ ಹತ್ತಿರ ಹಾರಿ ಬಂದು ತಲೆಬಾಗಿತು. ನೀವು ಹೇಳಿದ್ದು ಸರಿ, ಈಗ ಆಕಾಶವು ಬೇರೆ ರೀತಿ ಕಾಣುತ್ತದೆ ಎಂದು ಹೇಳಿತು. ಸನ್ಯಾಸಿ ನಗುತ್ತಾ ಹೇಳಿದನು, ಭೂಮಿಯನ್ನು ಗೌರವಿಸುವವರಿಗೆ ಮಾತ್ರ ಆಕಾಶ ಕಾಯುತ್ತದೆ. ನೀನು ನಡೆಯಲು ಕಲಿಯಲೆಂದು ರೆಕ್ಕೆಗಳನ್ನು ಕಳೆದುಕೊಂಡೆ, ಮತ್ತೆ ಹಾರಲು ಕಲಿಯಲೆಂದು ನಡೆಯಲು ಕಲಿತೆ. ಗುಬ್ಬಚ್ಚಿಗೆ ಎಲ್ಲವೂ ಅರ್ಥವಾಯಿತು. ಅದರ ನೋವು ಶಿಕ್ಷೆಯಲ್ಲ, ಅದು ಜೀವನದ ಪಾಠ. ಅಂದಿನಿಂದ ಅದು ಬೀಳುವುದಕ್ಕೆ ಭಯಪಡಲಿಲ್ಲ. ಯಾಕಂದರೆ ರೆಕ್ಕೆಗಳಿಲ್ಲದಿದ್ದರೂ ಹೆಜ್ಜೆ ಹೆಜ್ಜೆಯಾಗಿ ಮುಂದೆ ಸಾಗುವುದನ್ನು ಅದು ಕಲಿತಿತ್ತು. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಇಂಥ ಸಂದರ್ಭಗಳು ಬರುತ್ತವೆ. ಒಂದು ಬಾಗಿಲು ಮುಚ್ಚಿತು ಎಂದರೆ ಜೀವನವೇ ಮುಗಿಯಿತು ಎಂದುಕೊಳ್ಳುತ್ತೇವೆ. ಹೊಸ ಅವಕಾಶಗಳು ಬಂದರೂ ನಮಗೆ ಕಾಣುವುದಿಲ್ಲ. ಈ ಕಥೆ ನಮಗೆ ಒಂದು ಆಳವಾದ ಸತ್ಯವನ್ನು ಹೇಳುತ್ತದೆ. ಕಷ್ಟ ಬಂದಾಗ ನಾವು ಅಸಹಾಯಕರಾಗುತ್ತೇವೆ, ದೂರುತ್ತೇವೆ. ಆದರೆ ದೂರುಗಳು ನೋವನ್ನು ಮಾತ್ರ ಹೆಚ್ಚಿಸುತ್ತವೆ. ಕೃತಜ್ಞತೆ ಮಾತ್ರ ನಮಗೆ ಒಳಗಿನ ಶಾಂತಿಯನ್ನು ಕೊಡುತ್ತವೆ. ಹಾಗಾಗಿ ನಿಮ್ಮ ಮನೋಭಾವವನ್ನು ಬದಲಿಸಿ, ಜೀವನದಲ್ಲಿರುವ ಒಳ್ಳೆಯ ಸಂಗತಿಗಳತ್ತ ಗಮನ ಹರಿಸಿ. ನೀವು ಶಾಂತಿಯನ್ನು ನಿಮ್ಮೊಳಗೆ ಕಂಡುಕೊಳ್ಳುತ್ತೀರಿ. ಧನ್ಯವಾದಗಳು.